ಎಲ್ಲರಿಗೂ ನಮಸ್ಕಾರ. ಒಬ್ಬ ಒಳ್ಳೆಯ ವಿದ್ಯಾವಂತ ಕೆಲಸ ಹುಡುಕಿ ಹುಡುಕಿ ಸುಸ್ತಾಗಿ ಕೊನೆಗೆ ನಾನೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿ ಒಂದು ಝೂ ಅನ್ನು ಓಪನ್ ಮಾಡ್ತಾನೆ. ಝೂ ಅನ್ನು ಓಪನ್ ಮಾಡಿ ಅದಕ್ಕೆ ಎಂಟ್ರಿ ಟಿಕೆಟ್ ಅನ್ನು ಕೂಡ ಇಡ್ತಾನೆ. ಎಂಟ್ರಿ ಟಿಕೆಟ್ ಅನ್ನು ಐನೂರು ರೂಪಾಯಿ ಆಗಿ ಇಡ್ತಾನೆ. ಆದ್ರೆ ಯಾರು ಕೂಡ ಝೂ ನೋಡ್ಲಿಕ್ಕೆ ಬರೋದೇ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಜನರಿಗೆ, ಹಣ ಕೊಟ್ಟು ಯಾಕೆ ನೋಡ್ಬೇಕು? ಸರಿ, ಸ್ವಲ್ಪ ದಿನದಲ್ಲಿ ಅವ್ನು ಕಡಿಮೆ ಮಾಡ್ತಾನೆ, ಅದನ್ನು ಇನ್ನೂರ ಐವತ್ತು ರೂಪಾಯಿ ಮಾಡ್ತಾನೆ. ಆದ್ರೂ ಕೂಡ ಯಾರು ಕೂಡ ಬರೋದೇ ಇಲ್ಲ. ಅವನಿಗೆ ಬೇಜಾರಾಗುತ್ತೆ, ಇನ್ನೇನ್ ಮಾಡೋದು, ಫ್ರೀ ಅಂತ ಹೇಳಿಕೊಂಡು ಹೇಳ್ಬಿಡ್ತಾನೆ. ಜನರೆಲ್ಲ ಒಳಗೆ ಬರ್ತಾರೆ. ಜನರೆಲ್ಲ ಒಳಗ್ ಬಂದ ಕೂಡಲೇ ಈ ಹುಲಿಯನ್ನು ಹೊರಗೆ ಬಿಡ್ತಾನೆ. ಮತ್ತೆ ಹೇಳ್ತಾನೆ, ಇಲ್ಲಿಂದ ಹೊರಗೆ ಯಾರು ಹೋಗ್ಬೇಕೋ ಅವರಿಗೆ ಅವರು ಒನ್ ತೌಸಂಡ್ ರುಪೀಸ್ ಕೊಡ್ಬೇಕು. ಆಗ ಎಲ್ರು ಜೀವ ಭಯದಿಂದ ಒಂದ್ ಸಾವಿರ ಕೊಟ್ಟು ಹೊರಗೋಗ್ತಾರೆ. ಕತೆ ಗಮ್ಮತ್ತಾಗಿದೆ ಅಲ್ಲ ಸ್ನೇಹಿತರೆ? ಇದ್ರ ಅರ್ಥ ಏನಂತ ಹೇಳಿದ್ರೆ, ನಮ್ಗೆ ಲೈಫ್ ನಲ್ಲಿ ಯಾವುದೇ ವಿಷಯ ಫ್ರೀ ಆಗಿ ಸಿಗ್ತಾ ಇದ್ರೆ ಅದರದ್ದು ಉತ್ಪನ್ನ ನಾವೇ, ಪ್ರಾಡಕ್ಟ್ ನಾವೇ ಅಂತ ಹೇಳಿದ್ರೆ ಅದರ ಹಿಂದೆ ಏನಾದ್ರೂ ಒಂದು ವಿಷಯ ಇದ್ದೇ ಇರ್ತದೆ. ಫಾರ್ ಎಕ್ಸಾಂಪಲ್ ನೋಡಿ, ಈಗ ಸೋಷಿಯಲ್ ಮೀಡಿಯಾ ನಮ್ಗೆ ಎಲ್ಲವನ್ನು ಫ್ರೀ ಆಗಿ ಕೊಡ್ತಾ ಉಂಟು. ಆದ್ರೆ ಅದು ನಮ್ಮ ಅತ್ಯಮೂಲ್ಯ ಟೈಮ್ ಅನ್ನು, ಬೆಲೆ ಬಾಳುವಂತಹ ಟೈಮ್ ಅನ್ನು ನಮ್ಮಿಂದ ತಗೊಳ್ತಾ ಉಂಟು. ಇದೇ ರೀತಿಯಲ್ಲಿ ನಮ್ಗೆ ಯಾವ್ದಾದ್ರು ವಸ್ತು ಅಥವಾ ಯಾವ್ದಾದ್ರು ಒಂದು ವಿಷಯ ಫ್ರೀ ಆಗಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ತಗೊಳ್ಳುವ ಮುಂಚೆ ಆಲೋಚನೆ ಮಾಡಿ.